ನೋಡಿ, ಈಗ ನೋಡ್ತಾ ಇದ್ದೀರಲ್ಲ ಈ ಮನೆ, ಇದು ನಮ್ಮ ಸ್ನೇಹಿತರದೇ. Duplex ಮನೆ ಕಟ್ಟೋರಿಗೆ ಒಂದು ಐಡಿಯಾ ಬರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಮನೆ ಎಂಟ್ರೆನ್ಸಲ್ಲಿ ಸಂಪ್ ಇದೆ. ಇಲ್ಲಿಂದ ಮೇನ್ ಗೇಟಿಂದ ಮುಂದೆ ಹೋಗೋದು. ಇದು ನಾರ್ತು ಈಸ್ಟು ಎರಡು ಕಡೆನೂ ಬಾಗಿಲಿಟ್ಟಿದ್ದಾರೆ. ಎರಡು ಕಡೆನೂ ವಾಸ್ತು ಪ್ರಕಾರ ಮಾಡಿಸಿರೋದು ಇದು. ನೋಡಿ, ಇದು ಮನೆ ಒಳಗಡೆ ಬಂದರೆ ಹಾಲ್ ಕಾಣಿಸುತ್ತೆ ನಿಮಗೆ. ಹಾಲು ತುಂಬ ದೊಡ್ಡದಾಗಿದೆ. ನೋಡಿ, ಇದು ದೇವ್ರ ಮನೆ. ಪಶ್ಚಿಮ ಅಭಿಮುಖವಾಗಿ ನಿಮಗೆ ಬಾಗಿಲಿಟ್ಟಿದ್ದಾರೆ. ಪೂರ್ವ ಕಡೆ ಮುಖ ಮಾಡಿ ನಿಂತ್ಕೊಂಡು ಪೂಜೆ ಮಾಡ್ಬೋದು. ಇದು ಕಿಚನ್ನು. ಕಿಚನ್ನು ತುಂಬ ದೊಡ್ಡದಾಗೇ ಇದೆ. ನೋಡಿ, ಹಾಗೆ ಮುಂದೆ ಬಂದರೆ ಇದು ದೇವ್ರ ಮನೆ. ನೋಡಿ, ಆಗಲೇ ಹೇಳಿದ್ನಲ್ಲ ನಿಮಗೆ ಎರಡು ಬಾಗಿಲಿಡ್ಸಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಒಳಗಡೆಯಿಂದ ಈ ಥರ ಕಾಣುತ್ತೆ. ಇದು ಫಸ್ಟ್ ಫ್ಲೋರಲ್ಲಿ ಕಟ್ತಾ ಇರೋಂಥದ್ದು. ನೋಡಿ, ಇದು ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಇದೆ. ನೋಡಿ, ಇದು ಬಲಗಡೆ ಕಾಣ್ತಾ ಇರೋದು ಅದು ಬೆಡ್ರೂಮ್. ಇದು ಅಟ್ಯಾಚ್ಡ್ ಬಾತ್ರೂಮ್ ಇದೆ ಇದಕ್ಕೆ. ನೋಡಿ, ಇದು ಮೇನ್ ಡೋರು, ಇದು ಅಟ್ಯಾಚ್ಡ್ ಬಾತ್ರೂಮು. ಗ್ರೌಂಡ್ ಫ್ಲೋರ್ ಬೆಡ್ರೂಮ್ಗೆ ಅಟ್ಯಾಚ್ಡ್ ಬಾತ್ರೂಮು. ಇದು ಸ್ಟೇರ್ ಕೇಸ್ ಕೆಳಗಡೆ ನಿಮಗೆ ವಾಷಿಂಗ್ ಮಿಷಿನ್ ಇಟ್ಕೊಳೋದಕ್ಕೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಮಾಡಿದ್ದಾರೆ. ಬನ್ನಿ, ಹಂಗೆ ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡಿ, ಇದು ಫಸ್ಟ್ ಫ್ಲೋರು ಎಂಟ್ರೆನ್ಸ್ ಆಗ್ತಿದ್ದಂಗೆ ನಿಮಗೆ ರೈಟ್ ಸೈಡಲ್ಲಿ ಒಂದು ಬೆಡ್ರೂಮ್ ಕಾಣಿಸುತ್ತೆ. ನೋಡಿ, ಇದು ರೈಟ್ ಸೈಡಲ್ಲಿ ಬೆಡ್ರೂಮ್ ಮಾಡಿದ್ದಾರೆ. ಇದ್ರ ಅಳತೆ ಎಷ್ಟು ಅಂತ ನನಗೂ ಗೊತ್ತಿಲ್ಲ. ಬಟ್ ಈ ಬಿಲ್ಡಿಂಗ್ ಪೂರ್ತಿ ಕನ್ಸ್ಟ್ರಕ್ಷನ್ ಆದಮೇಲೆ ಇದ್ರ ಮಾಹಿತಿ ನಾನು ಮತ್ತೊಂದು ಸಾರಿ ವೀಡಿಯೋ ಮಾಡಿ ಇದ್ರ ಮಾಹಿತಿ ಕೊಡ್ತೀನಿ. ನೋಡಿ, ಮತ್ತು ಎಡಗಡೆ ಒಂದು ಬೆಡ್ರೂಮ್ ಇದೆ. ಫಸ್ಟ್ ಫ್ಲೋರಲ್ಲಿ ಡಬಲ್ ಬೆಡ್ರೂಮು.
ನೋಡಿ, ಈ ಬೆಡ್ರೂಮ್ಗೆ ಎಂಟ್ರೆನ್ಸ್ಗೆ ಎಂಟ್ರೆನ್ಸಲ್ಲಿ ಬಾತ್ರೂಮ್ ಮಾಡಿದ್ದಾರೆ. ಹಾಂ, ಇದು ಬಾತ್ರೂಮು. ಇದು ಬೆಡ್ರೂಮ್ಗೆ ಎಂಟ್ರೆನ್ಸು. ಇಷ್ಟೆಲ್ಲ ವೀಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಯಾರಾದರೂ ನೀವು Duplex ಮನೆ ಕಟ್ಟಬೇಕು ಅಂತ ಯೋಚನೆ ಇಟ್ಕೊಂಡಿರೋರಿಗೆ ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಮತ್ತು ನಾನು ನೆಕ್ಸ್ಟ್ ಫುಲ್ buildingconstruction ಆದಮೇಲೆ ನಿಮಗೆ ಇದ್ರ ಅಳತೆ, ಒಂದೊಂದು ರೂಮಿಂದು ಎಷ್ಟೆಷ್ಟು ಅಳತೆ ಬರುತ್ತೆ ಅಂತ ಬಿಟ್ಟು ನಿಮ್ಗೆ ಮಾಹಿತಿ ಕೊಡ್ತೀನಿ. ನೋಡಿ, ಇದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ ಇಲ್ಲೊಂದು. ಸ್ಟೋರ್ ರೂಮ್ ಆದ ತಕ್ಷಣಕ್ಕೆ ಹಿಂಗಿದು ಹೊರಾಂಡ. ಇಲ್ಲಿ ತುಂಬ ಸ್ಪೇಸ್ ಇದೆ. ಇಲ್ಲಿ ಹೊರಾಂಡದಲ್ಲಿ ನೋಡಿ, ಮೇಲ್ಗಡೆ ಹೋಗೋದಕ್ಕೆ ಇಲ್ಲಿ ಐರನ್ ಸ್ಟೇರ್ ಕೇಸ್ ಮಾಡ್ತಾ ಇದ್ದಾರೆ. ಇದನ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇದು. ನೋಡಿ, ಇದು ಮೇಲ್ಗಡೆ ಹೋಗೋದಕ್ಕೆ ಮಾಡ್ತಾ ಇರೋಂಥ ಸ್ಟೇರ್ ಕೇಸು. ಇದು ಐರನ್ನಲ್ಲೇ ಮಾಡ್ಕೊತಾ ಇದ್ದಾರೆ ಸಿಂಪಲ್ಲಾಗಿ. ತುಂಬ ಸ್ಪೇಸ್ ಇದೆ ಇಲ್ಲಿ ವರಾಂಡದಲ್ಲಿ. ನೋಡಿ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮಗೆ ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತೀನಿ.
ಹೊರಗಡೆ ಇದ್ದಾಗ ನಾನು ಬೇಜಾನ್ ಜನಕ್ಕೆ ಹಲ್ವಾ ತಿಂತಿದ್ದೆ. ಈಗ ಒಳಗೆ.